ಪರ್ಸ್ನಲಿ ತುಂಬಾನೇ ತುಂಬಾ ಇಷ್ಟ ಆಯಿತು ಇದು. ಆ್ಯಕ್ಚುಲಿ ನೋಡ್ಕೊಂಡು ಹೋಗಮ್ಮ
भाई मारो मुझे मारो.
ಬಿದ್ದಿದೆ ಗಾಯ್ಸ್. ನೋಡಿ ಹೆಂಗ್ ಮಾಡಿಟ್ಟಿದ್ದಾಳೆ ಅಂತ.
ಕಾಗ್ದೆ ನಗಕ್ಕಾಗ್ದೆ ಅಳಕ್ಕಾಗ್ದೆ ಬಾಳಕ್ಕಾಗ್ದೆ ಸಾ.
ಆ ಹುಳ ಹೇಗಿದೆ, ಎರೆಹುಳ.
ಏನ್ ಡೈನೋಸರ್ಸ್ ಬಂದಿರೋ ತರನೇ ಬಿಲ್ಡಪ್ ಕೊಟ್ಕೊಂಡು ನೋಡ್ತಾ ಇದಾರೆ. ನನಗೆ ಯಾವತ್ತೂ ನೋಡಿಲ್ಲ ಹುಳ ಇವರು.
ಥು, ಈ ಬಡತವಿಂದ ದೇಶ.
ನೋಡಿ ಎಷ್ಟು ಚೆನ್ನಾಗಿದೆ ಈ ಮುತ್ತಿನ ಇಯರಿಂಗ್ಸು. ನೆನಪಿಲ್ಲ, ತಿಂತಾ ಇಲ್ಲ.
ನಿನ್ನೆ ಮೊನ್ನೆ ಮೊಟ್ಟೆ ಸಾಂಬಾರ್ ಹಾಕಿ ಫ್ರೆಶ್ ಆಗಿರೋ ತರ ಬಿಲ್ಡಪ್ ಕೊಡ್ತಾರೆ ಯಾವಂತ.
ನೋಡಿ ನಮ್ಮ ತೋಟ. ಈ ಬಿಸಿ ಖುಷಿಯಲ್ಲಿ ವಿಡಿಯೋ ಮಾಡೋಕೆ ಆಗ್ತಿಲ್ಲ, ಆ ಬೇಜಾರು ಹಂಗೆ ಇದೆ ನನಗೆ.
ನಾನೇ ಆ ನೋವನ್ನ ವಿಷಕಂಠನಾಗೆ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಹೋಗ್ತಾ ಇದ್ದೀವಿ ಕಟ್ ಮಾಡಿಕೊಂಡು. ನಾಯಿ ಹೀಗೆ ಕಕ್ಕ ಮಾಡಿಟ್ಟಿದ್ದೀವಿ. ಯೋಧ ಸರಿ ಹಾಯ್ ಅನು ಕುಶನಿ. ದೇವಸ್ಥಾನ ಕಳಿಸಿದೆ ಹಾಗೆ, ಬಟ್ ಇದ್ರದ್ದು ಒಂದು ಜುಮ್ಕಿ ಸ್ವಲ್ಪ ಸಣ್ಣ, ಅದ್ರ ಸ್ವಲ್ಪ ದೊಡ್ಡ ಇದೆ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಜುಮ್ಕಿ ತರ ಕಚ ಪಚ ಕಚ ಪಚ ಅರ್ಧ ಮರ್ಧ ತಿಂದಿದ್ದು ಯಾರು ಹಾಕೋತಾರೆ? ಹಾ, ತಿಂದಿಲ್ಲ, ಮುರ್ದಾಕಿದ್ದು ಹಂಗ ಟ್ರೈ ಮಾಡ್ತೀನಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ನಮಸ್ಕಾರ ಕಣ್ರಿ, ಎಲ್ಲರೂ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಇವತ್ತು ಬೆಳಗಿನ ಜಾವನೇ ಎದ್ದಿದ್ದೀನಿ ಕಣ್ರಿ. ಸಿಕ್ಕಾಪಟ್ಟೆ ಚಳಿ ಇದೆ, ಸಖತ್ ಕೋಲ್ಡ್ ಇದೆ. ಎಷ್ಟು ಇಬ್ಬನಿ ಬಿದ್ದಿದೆ ಅಂದರೆ ನೀವೇ ನೋಡಿದರೆ ಯಪ್ಪ ಅಂತೀರಾ. ನೋಡಿ ಇಷ್ಟು ಫಾಗ್ ಬಿದ್ದಿದೆ. ಈ ಫಾಗೆಲ್ಲ ಎದ್ದು ವಾಕ್ ಮಾಡ್ತಾ ಇದ್ದೀನಿ. ಚಳಿ ಹೇಳೋಕ್ಕೆ ಆಗ್ತಾ ಇಲ್ಲ. ಸೊ ವಾಕೆಲ್ಲ ಮುಗಿಸಿ ಕೆಲಸ ಮುಗಿಸ್ಕೊಂಡು ರೆಡಿ ಆಗ್ತಾ ಇದ್ದೀನಿ. ಸ್ನಾನ ಮಾಡಿ ರೆಡಿ ಆಗಿದ್ದೀನಿ. ತೋಟಕ್ಕೆ ಹೋಗ್ಬೇಕಂತೆ. ತೋಟಕ್ಕೆ ನಮ್ಮ ಮನೆಯವ್ರ ಜೊತೆ ಹೋಗೋಣ ಅಂತ ರೆಡಿ ಆಗಿದ್ದೀನಿ. ಯೋ ಗಾಯ್ಸ್, ನೋಡಿ ನಾನು ನಮ್ಮ ಮನೆಯವರು ತೋಟಕ್ಕೆ ಹೋಗ್ತಾ ಇದ್ದೀವಿ. ತೋಟದಲ್ಲಿ ಏನೋ ಕೆಲಸ ಇದೆ ಅಂತ, ಏನು ಕಳೆ ಕೀಳೋ ಕೆಲಸ ಇದೆಯೋ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದೇ ನೋಡಿ ಗಾಯ್ಸ್ ನಮ್ಮ ಒಂದು ತೋಟ. ಅಷ್ಟು ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ. ಸೊ ತೋಟಕ್ಕೆ ಬಂದಿದ್ದೀವಿ, ಇದು ಇಳಿದಿದ್ದೀವಿ. ಹಾಯ್ ಗಾಯ್ಸ್, ನೋಡಿ ಇದು ನಮ್ಮ ತೋಟ. ತೋಟದಲ್ಲಿ ಕೆಲಸ ಇದೆ ಅಂತ ಕರ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇದೆ ಅಲ್ವಾ, ಇದು ಇದು ದುರ್ಗಮ್ಮ ದೇವರು. ದುರ್ಗಮ್ಮ ದೇವ್ರು ನೆನೆಸಿದ್ದಾರೆ. ಇಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ ಆಗುತ್ತೆ. ಕೋಳಿ ಕೋಳಿನೂ ಮಾಡ್ತಾರೆ, ಕುರಿನೂ ಮಾಡ್ತಾರೆ. ಈ ಒಂದು ಸ್ಥಳದಲ್ಲಿ ವರ್ಷಕ್ಕೊಂದ್ಸಲ ಜಾತ್ರೆ. ಯಾ ಯಾಕಪ್ಪ ಅಂದರೆ ಇಲ್ಲಿ ಅಮ್ಮ ನೆಲೆ ಇರೋದ್ರಿಂದ ಈ ಒಂದು ಅದೇ ಮರಕ್ಕೆ ಅಮ್ಮ ಅಂತ ಪೂಜೆ ಮಾಡ್ತಾರೆ. ಈ ವರ್ಷ ಮಾರ್ಚಲ್ಲಿ ಜಾತ್ರೆ ಇದೆ. ಜಾತ್ರೆದು ಒಂದು ವ್ಲಾಗ್ ಮಾಡ್ತೀನಿ. ಇಲ್ಲಿ ತೋಟದಲ್ಲಿ ಎಲ್ಲ ಸಕ್ ತುಂಬ ಜನ ಸೇರಿರ್ತಾರೆ ಇಲ್ಲಿ. ಸೊ ಆ ಒಂದು ದುರ್ಗಮ್ಮನ ಎದುರುಗಡೆನೆ ನಮ್ಮ ತೋಟ ಇರೋದು.
ಸಂತೋಷ, ಬಹಳ ಸಂತೋಷ.
ಈ ಆಲ್ಮೋಸ್ಟ್ ಈ ತೋಟ ತೊಗೊಂಡು ನಾವು ಒಂದೂವರೆ ವರ್ಷನ ಎರಡು ವರ್ಷ ಆಯ್ತಾ ಕುಶಾನಿಗೆ? ಒಂದೂವರೆ ವರ್ಷ ಒಂದೂವರೆ ವರ್ಷ ಆಯ್ತು ನಾವು ತೋಟ ತೊಗೊಂಡು. ಕುಶಾನಿ ಅಂದರೆ ನಾನು ಎರಡನೇ ಮಗಳು ಹುಟ್ಟಿದ ಮೇಲೆ ತೊಗೊಂಡಿದ್ದಲ್ವಾ. ನೋಡಿ ನಮ್ಮ ತೋಟ.
ಈ ಬಿಸಿಲಿಗೆ ಚಳಿಗೆ ಎಲ್ಲ ಎಲೆಗಳೆಲ್ಲ ಬಾಡೋಗ್ಬಿಟ್ಟಿದಲ್ಲ, ಹಿಂಗಾಗ್ಬಿಟ್ಟಿದೆ.
ಇದು
ಇನ್ನೂ ಈ ತೋಟ ಎಲ್ಲ ದೊಡ್ಡಾಗಿ ಕೈಗೆ ಬರ್ಬೇಕಂದ್ರೆ ಇನ್ನು ನಾಲ್ಕು ವರ್ಷ ಕಾಯಬೇಕು.
ಸರಿ, ಬಾಳೆ ಬಂದಿದೆ.
ಈ ಕಡೆ ಎಲ್ಲ ಬಾಳೆ ಅಲ್ಲ, ಈ ಕಡೆ ಈ ಲೈನೆಲ್ಲ ಬಂದಿಲ್ಲ ಅಲ್ಲ, ಏನೋ ಎಲ್ಲ ಇದಾಗ್ಬಿಟ್ಟಿದೆ. ಈ ಕಡೆ ಲೈನಲ್ಲಿ ಇಷ್ಟು ಲೈನಲ್ಲೇ ಇಲ್ಲ, ಜಾಸ್ತಿ ಬಂದಿಲ್ಲ ಈ ಕಡೆ ಎಲ್ಲ,
ಇದು ಇದು ಪಚ್ಚಬಾಳೆ ಅಂದಿದೆ.
ಸುಮಾರು ಬಂದಿಲ್ಲ. ಯಾವ್ದು ಪಚ್ಚಬಾಳೆ?
ಇದು ಇದು ಪಚ್ಚಬಾಳೆ
ಇದು ಪಚ್ಚಬಾಳೆನಾ? ಇದು ಬಂದಿದೆಯಲ್ಲ.
ಬರ್ತಾ ಇದೆ. ಇನ್ನೊಂದು ಗೊನೆ ಬಂತು.
ಇನ್ನೂ ಎಷ್ಟು ಒಂದು ಒಂದು ತಿಂಗಳು ಬೇಕೇನಲ್ಲ ಕ್ಲೀನಾಗಿ ಬರೋಕ್ಕೆ? ಹಾಂ, ಎಲ್ಲ ಒಂದ್ಸಲ ಕಟ್ ಮಾಡಿಸ್ಬೇಕು. ಕಳೆ ಕೀಳ್ಸಿದ್ರಾ ಮೊನ್ನೆ?
ಮನೆ ಕ್ಲೀನ್ ಮಾಡ್ತೀವಿ. ಎಲ್ಲ ಕ್ಲೀನ್ ಇದೆಯಲ್ಲ?
ಅದೇ ನೋಡಿದೆ, ಕಳೆ ಕೀಳ್ಸಿದಾಗ ಕಾಣ್ತಾ ಇದೆ ಗಿಡಗಳು.
ಇದೆಯಾ?
ಸ್ಟಾರ್ಟಿಂಗ್ ನೋಡೋಕ್ಕಿದಾಗ ಇನ್ನೂ ಎಲ್ಲ ಸಣ್ಣ ಸಣ್ಣ ಮರಿಗಳು, ಈಗೆಲ್ಲ ಸ್ವಲ್ಪ ದೊಡ್ಡಾಗಿ ಬೆಳೆದು ನಿಂತಿದ್ದಾವೆ, ಇನ್ನೂ ಬೆಳಿಬೇಕು. ಅಡಿಕೆ ಗಿಡ ಎರಡು ವರ್ಷದಲ್ವಾ? ಈಗ ಇದು ಅಡಿಕೆ ಗಿಡ ಎರಡು ವರ್ಷದಲ್ಲ?
ಒಂದು ಮುಕ್ಕಾಲು ವರ್ಷ.
ಒಂದು ಮುಕ್ಕಾಲು ವರ್ಷದ. ಓ, ಹಾಕಿ ಮೂರು ತಿಂಗಳಿಗೆ ನಾವು ಪರ್ಚೇಸ್ ಮಾಡಿದ್ದಲ್ಲ ಇದು. ಥರ ಮಾಡಿ ಅಲ್ಲೆಲ್ಲ ಇದು ಬಳ್ಳಿ, ತರಕಾರಿ ಬಳ್ಳಿಗಳು, ತೊಂಡೆಕಾಯಿದು ಅದೆಲ್ಲ ಬಿಡ್ಬೇಕು. ಒಂದಿನ ಫ್ರೀ ಮಾಡ್ಕೊಂಬಂದು ಹಾಕೋಣ.
ಈ ಬಿಸಿಲಿಗೆ ಇಲ್ಲಿ ದಿನ ನಾವು ಓಡಾಡಿ ಮಾಡ್ಬೇಕು ಇಲ್ಲಿ ಕೆಲಸ. ಸುಮ್ಮನೆ ಹಂಗೆ ಹಾಕಿಟ್ಬಿಟ್ರೆ ಆಗಲ್ಲ.
ಒಂದೆರಡು ದಿನ ಇಲ್ಲೇ ಇರೋಣ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಯೋ ಯೋ, ನಾಯಿ ಹೀಗೆ ಕಕ್ಕ ಮಾಡಿಟ್ಟಿದ್ದೀರಿ. ನಾಯಿ ಬರ್ತಾ ಇರ್ಬೇಕು, ಮಂಗಗಳ ಕಾಟ ಇಲ್ಲ. ಅದು ನಮ್ಮ ಮನೆ ಹತ್ರ ಇರೋ ನಾಯಿಗಳು ತಂದು ಬಿಡ್ಬೇಕು ನೋಡ್ರಿ ಇಲ್ಲಿ.
ನನ್ ಮೇಲೆ ನಿನ್ಗೆ ಯಾಕೆ ಇಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ?
ಇದೊಂದು ಕಟ್ಕೊಂಡು ಹೋಗೋಣ ತಗೊಳ್ಳಿ ಬಾಳೆ.
ಅದಲ್ಲ ತುಂಬ ತಂದಿದ್ದೀನಿ.
ನೋಡಿ ಗಾಯ್ಸ್, ನಮ್ಮ ತೋಟದ ಪುಟ್ಟ ಬಾಳೆ ಬಂದಿದೆ. ಸೊ ಇದನ್ನ ತಗೊಂಡು ಹೋಗ್ತಾ ಇದ್ದೀವಿ ಕಟ್ ಮಾಡಿಕೊಂಡು. ಒಂದೊಂದು ಪಚ್ಚಬಾಳೆ ಒಂದೊಂದು ಪುಟ್ಬಾಳೆ ಹಾಕಿದಾರಲ್ಲ,
ಮಧ್ಯೆ ಮಧ್ಯೆ ಒಂದೊಂದು ಪಚ್ಚಬಾಳೆ ಪುಟ್ಬಾಳೆ ಎಲ್ಲ ಇದೆ. ಇಲ್ಲೇ ಇರ್ತೀಯಾ? ಕತ್ತಿ ತಗೊಬರ್ತೀನಿ.
ತೊಗೊಂಬನ್ನಿ.
ಕಾಲ ಹತ್ರ ನೋಡ್ತಾರೋ ಏನು ಏ ಅದು ಬೆಳಿತಾ
ಇದೊಂದೇನಾ ಬೆಳೆದಿದ್ದು? ಅಲ್ಲ ರೀ, ಇನ್ನೊಂದೆರಡು ಬಲ್ತಿದ್ದೆ ಇರ್ಬೇಕೇನೋ ನೋಡ್ರಿ. ಹಾ ಕೂರ್ತೀನಿ. ಇನ್ನೊಂದು ದೊಡ್ಡದೇನಲ್ಲ
ಏನು ಅದಿನ್ನೂ ಬೆಳಿಬೇಕು.
ಇನ್ನು ಬೆಳೆದು. ಈ ಕಡೆ ಕಳೆ ಇರೋದಕ್ಕೆ ಅವಾಗೆಲ್ಲ ಬರೋಕ್ಕಾಗ್ತಿರ್ಲಿಲ್ಲ, ಇವಾಗೆಲ್ಲ ಬರ್ಬೋದು.
ಹಲೋ ಹಲೋ
ಕತ್ತಿ ತೊಗೊಂಬರ್ಬೇಕಾ? ನಮ್ಮ ಮನೆಯವರು ನಮಗೆ ಕೆಲಸ ಹೇಳ್ತಾರೆ.
ಯಾಕೆ ಜನರೇ?
ಅಯ್ಯಪ್ಪ, ಹೋಗಿ ಬಂದ್ಬಿಟ್ರೆ ಕಷ್ಟ ಮರ, ಹೆದರಿಕೆ ಆಗ್ತೈತಿ. ಫಸ್ಟೇ ಈ ಕಡೆ ಎಲ್ಲ ಜಾಸ್ತಿ ಅಂತೆ ಹಾವು ಇವೆಲ್ಲ. ಈಗ ಮೊನ್ನೆಗೆ ಸದ್ಯಕ್ಕೆ ನನ್ನ ಕಣ್ಣಿಗೆ ಕಾಣಿಸ್ಕೊಂಡಿಲ್ಲ, ಇನ್ನೂ ಕಾಣಿಸ್ಕೊಂಡ್ರೆ ಎಗ್ರಿ ಹಾರೋಗಿ ಎಲ್ಲಿ ಕೂರ್ತಿಲ್ಲ ಗೊತ್ತಿಲ್ಲ.
ಅವು ಅವು.
ಅಂದರೆ ಅಷ್ಟೇ. ಸಾಮಾನ್ಯವಾಗಿ ಅದು ನಮ್ಮ ಹೆಜ್ಜೆ ಶಬ್ದಕ್ಕೆ ಅದ್ರದ್ದು ಒಂದು ಕಿವಿ ತುಂಬ ಸೆನ್ಸಿಬಲ್ ಆಗಿರುತ್ತಲ್ವಾ, ಅದಕ್ಕೆ ಅವರು ಒಂಚೂರು ಎಲೆ ಸೌಂಡ್ ಆದರೂ ಕೂಡ ಬೇಗ ಗೊತ್ತಾಗ್ಬಿಡುತ್ತೆ. ಅದು ಇರಲ್ಲ ಜನರು ಜಾಸ್ತಿ ಇರೋ ಕಡೆ. ಕೆಲವೊಂದು ಗ್ರಾಚಾರ ತಪ್ಪಿ ಏನಾದರೂ ಬರ್ಬೋದಷ್ಟೇ. ಓಹ್, ನಮ್ಮ ತೋಟದ ಮನೆ ಇದನ್ನು ರೆಡಿ ಮಾಡಬೇಕು. ಪೇಂಟೆಲ್ಲ ಹೊಡೆದು
ಸೂಪರ್.
ಜಾತ್ರೆ ಆಯಿತು ಅಂತ ಚೆನ್ನಾಗಿ ಬಟ್ಟೆ ಗಿಟ್ಟೆ ಇಟ್ಟು ಮಟನ್ ಕಟ್ಬಿಟ್ಟಿದ್ದಾರೆ. ಮಟನ್ ವಾಸನೆ ಘಮ್ ಅಂತ ಇದೆ. ನಮ್ಮ ತೋಟದ ಮನೆ ಎಷ್ಟು ಗಲೀಜಾಗೆಲ್ಲ ಕ್ಲೀನ್ ಮಾಡಬೇಕು,
ಉಗಿರು ಮೊಕ್ಕೆ.
ಬರೋಕ್ಕೆ ಆಗ್ತಾ ಇರಲಿಲ್ಲ. ಓಹ್, ಕತ್ತಿ ಎಲ್ಲ ಇದೆ, ಕತ್ತಿ ಕತ್ತಿ ಕೊಚ್ಚಾಕ್ಬಿಡ್ತೀನಿ ನೋಡಿ. ಎಲ್ಲ ಕ್ಲೀನ್ ಮಾಡಬೇಕು. ಒಂದಿನ ಫ್ರೀ ಮಾಡ್ಕೊಂಡು ಬರೋಣ ಅಂದರೆ ಆಗ್ತಾನೇ ಇರಲಿಲ್ಲ. ಭಾನುವಾರ ಏನಾದರೂ ಬಂದು ಮಾಡಬೇಕು. ಹೋದ ಭಾನುವಾರ ಬಂದ್ವಲ್ಲ ಕ್ಲೀನ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಹೋದ ಭಾನುವಾರ ಮತ್ತೆ ಸೊಪ್ಪೆಗೆ ಹೋಗಿದ್ವಲ್ಲ, ಸೊ ಬರೋಕ್ಕಾಗಿಲ್ಲ. ಈಗ ನಾನು ನೋಡಿಲ್ಲ ನಮ್ಮ ತೋಟ ಹೆಂಗಿದೆ, ಅದು ತುಂಬ ದಿನ ಆಯಿತು ತೋಟಕ್ಕೆ ಹೋಗಿಲ್ಲ ಅಂತ ಹೇಳಿದ್ದಕ್ಕೆ ಈಗ ನಮ್ಮ ಮನೆಯವ್ರು ನಂಗೆ ಕರ್ಕೊಂಡ್ಬಂದಿದ್ದಾರೆ.
ಆಯ್ತು, ಆಮೇಲೆ
ಮತ್ತು ಈಗ ಬಂದು ಮತ್ತೆ ಹಿಂಗೆ ಹೋಗಬೇಕು. ಮನೇಲಿ ಅನ್ನನೂ ಮಾಡಿಟ್ಟು ಬಂದಿಲ್ಲ, ಅದಕ್ಕೆ ಈಗ ಬಂದು ಹಿಂಗೆ ಹೋಗೋದಲ್ಲ, ಈಗ ಮಾಡೋಕ್ಕಾಗಲ್ಲ, ಫ್ರೀ ಮಾಡ್ಕೊಂಬರ್ಬೇಕು ಒಂದಿನ. ಬನ್ನಿ ಕೊಚ್ಚಾಕ್ಬಿಡ್ತೀನಿ ನೋಡಿ ಗಾಯ್ಸ್. ಗೊನೆ ಕಡಿದ್ರು ನಮ್ಮ ಮನೆಯವರು. ಸಾಹಸ ಸಿಂಹ, ಬಾ ಪಾಪ, ಪೌರುಷ, ವೀರ ಯೋಧ. ಸರಿ ತಾಳಿ. ನೋಡಿ ಗಾಯ್ಸ್, ನಮ್ಮ ತೋಟದ ಮನೆ ಎಂಟ್ರೆನ್ಸಲ್ಲಿ ಒಂದು ಕೆರೆ ಇದೆ. ಇಲ್ಲಿ ಚೆನ್ನಾಗಿದಲ್ಲ ಕೆರೆ.
ಅಲ್ಲಲ್ಲಲ್ಲಲ್ಲಲ್ಲ.
ಗಾಯ್ಸ್, ಸೊ ಫೈನಲಿ ತೋಟದಿಂದ ಬಂದು ಮಕ್ಕಳಿಗೆಲ್ಲ ಊಟ ಮಾಡಿಸಿ ಕೂತ್ಕೊಂಡಿದ್ದೀನಿ. ಹಾಯ್ ಅನು ಕುಶನಿ. ದೇವಸ್ಥಾನ ಕಳಿಸಿದ್ದೆ ಇವರಿಬ್ರಿಗೂ. ಇವ್ರು ಬೆಳಗ್ಗೆನೆ ದೇವಸ್ಥಾನಕ್ಕೆ ಇಬ್ರಿಗೂ ಮಹಾಗಣ ಮಹಾಗಣಪತಿ ಹಚ್ ಮಹಾಗಣಪತಿ ದೇವಸ್ಥಾನಕ್ಕೆ ಕಳಿಸಿ ಹಣ್ಣು ಕೈ ಮಾಡಿಸೋದಿತ್ತು. ಇಬ್ರು ಅಕ್ಕ ತಂಗಿ ಇಬ್ರಿಗೂ ಕಳಿಸಿದ್ದೆ. ಸೊ ಈಗ ನಾವು ಕೂಡ ತೋಟಕ್ಕೆ ಹೋಗ ಬಂದಾದ್ಮೇಲೆ ಮೂರು ಗಂಟೆಗೆ ಮನೆಗೆ ಬಂದಿದ್ದಾರೆ ಅಂಗಡಿಲಿ ಕೆಲಸ ಮಾಡಿ. ಹಾಯ್ ಕುಶಾನಿ. ನಾಯಿಗೆ ಅನ್ನ ಹಾಕಿರ್ಲಿಲ್ಲ, ಅನ್ನ ಹಾಕಿದೆ ನೋಡಿ ಹೆಂಗೆಲ್ಲ ಮಾಡಿ ತಿಂತಾ ಇದೆ ಅದು. ಓಯ್, ಮೊಟ್ಟೆ ಸಾಂಬಾರು ಮಾಡಿದ್ರೆ ಊಟ ಮಾಡಕ್ಕೆ ದಾರಿ ಅಲ್ಲ ನಿಮಗೆ? ಏನ್ ಚಿಕನ್ ಮಟನ್ ಸಾರೇ ಬೇಕು? ನೋಡಿ ಗಾಯ್ಸ್, ಮೊಟ್ಟೆ ಸಾಂಬಾರು ಕಲಸಿ ಅನ್ನ ಕಲಸಿ ಬಿಸಿ ಅನ್ನ ಕಲಸಿ ಹಾಕಿದ್ರು ತಿಂತಾ ಇಲ್ಲ.
ನಿನ್ನೆ ಮೊನ್ನೆ ಮೊಟ್ಟೆ ಸಾಂಬಾರ್ ಹಾಕಿ ಫ್ರೆಶ್ ಆಗಿರೋ ತರ ಬಿಲ್ಡಪ್ ಕೊಡ್ತಾರೆ. ಯಾವನ್ ತಿಂತಂತು?
ಇಯರಿಂಗ್ಸ್ ಕಲೆಕ್ಷನ್ ಮಾಡೋಣ ಅಂದ್ಕೊಂಡಿದ್ದೀನಿ ಈ ಒಂದು ವಿಡಿಯೋದಲ್ಲಿ. ತೋರ್ಸೋಣ ಅಂದರೆ ಇವ್ರು ನಿಜವಾಗ್ಲೂ ತೋರ್ಸಕ್ಕೆ ಬಿಡಲ್ಲ. ನೋಡಿ ಇಲ್ಲಿ ಮಲಗ್ತಾರ ಅಂತ ನೋಡ್ತಾ ಇದ್ದೀನಿ, ಮಲಗ್ತಾನೂ ಇಲ್ಲ ಇಬ್ರು. ನೋಡಿ ಇಲ್ಲಿ ನಮ್ಮ ಮಕ್ಕಳು ನಾವು ಹೊರಗಡೆ ಕುತ್ಕೊಂಡಿದ್ವಿ. ಒಂದು ಹುಳ ಬಂದ್ಬಿಟ್ಟಿದೆ ಇಲ್ಲಿ. ಆ ಹುಳಕ್ಕೆ ಅತಿ ತೀಕ್ಷ್ಣವಾಗಿ ನೋಡ್ತಾ ಇದೀವಿ. ಏನ್ ಆ ಹುಳ ಹೇಗಿದೆ ಅಂತ. ಎರೆ ಹುಳ.
ಏನ್ ಡೈನೋಸರ್ಸ್ ಬಂದಿರೋ ತರನೇ ಬಿಲ್ಡಪ್ ಕೊಟ್ಕೊಂಡು ನೋಡ್ತಾ ಇದಾರೆ ನನಗೆ. ಯಾವತ್ತೂ ನೋಡಿಲ್ಲ ಹುಳ ಇವರು.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಏನ್ ಮಗ, ಏನ್ ಮಗ ಅದು?
ಯಾವ ಇವು ಇವೆಲ್ಲ?
ಹುಳಕ್ಕೇನೋ ಒಂದು ದೊಡ್ಡ ಹುಲಿ ಬಂದಿರೋ ತರ ಮೂರೂ ಜನ ಕುತ್ಕೊಂಡು ನೋಡ್ತಾ ಇದ್ರು. ನನ್ನ ಮಕ್ಕಳಂತೂ ಗಂಭೀರವಾಗಿ ನೋಡ್ತಾ ಇದ್ರು. ಒಬ್ಬೊಬ್ರು ಮುಖ ನೋಡಿ.
ಯಾರು ಇವರೆಲ್ಲ?
ಕುಶಾನಿ ಸಖತ್ತಾಗಿ ಟೆನ್ಷನ್ ಆಗ್ಬಿಟ್ಟವಳೆ, ಏನಪ್ಪ ಇದು ಹಿಂಗೈತಿ ಅಂತ. ಕುಶಾನಿ, ಏನದು ಏನದು ಹುಳನಾ? ಹಂಗೆ ಹೋಗ್ತೀನಿ. ಹ್ಮ್ ಬರ್ರಿ. ಆಯ್ತು, ಹುಳ ಹೋಯ್ತು.
ಅಣ್ಣ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ ಅಣ್ಣ.
ಮುಟ್ಬಾರ್ದದು, ನಡಿ ಹೋಯ್ತದು, ಅದು ಮನೆಗೆ ಹೋಯ್ತು, ನಡಿ ನಡಿ ಮಗ ಬಾ.
ಏಯ್,
ಹುಳ ನೋಡ್ಬಿಟ್ಟು ಕಂಗಾಲಾಗ್ಬಿಟ್ಟು ನೋಡ್ತಾ ಇದ್ದಾರೆ, ಇದೇನಪ್ಪ ಹಿಂಗಿದೆ ಅಂತ. ನಾನು ಸೊ ಕಸ ಗಿಸ ಎಲ್ಲ ಹೊಡೆದು ಕೆಲಸ ಎಲ್ಲ ಆಯಿತು.
ಈಗ ನನ್ನ ಇಯರಿಂಗ್ ಕಲೆಕ್ಷನ್ಸ್ ತೋರಿಸ್ತೀನಿ ಬನ್ನಿ.
ಅಂದಾಗೆ ಇಯರಿಂಗ್ಸ್ ಕಲೆಕ್ಷನ್ ತೋರಿಸ್ತೀನಿ ನೋಡಿ. ನನ್ನ ಆಲ್ಮೋಸ್ಟ್ ನನ್ನ ಹತ್ರ ಇಯರಿಂಗ್ಸ್ ಎಲ್ಲ ಕಲೆಕ್ಷನ್ಸ್ ತುಂಬ ಇದೆ, ಹೆಚ್ಚಿಗೆ ಇದೆ ಅಂತ ಏನು ಹೇಳಲ್ಲ, ಪರವಾಗಿಲ್ಲ, ಅಷ್ಟಿಲ್ಲ ಅಂದರೂ ತಕ್ಕ ಮಟ್ಟಿಗಿದೆ. ಸೊ ಅದನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ಳೋಣ ಅಂತ ನನ್ನ ಒಂದು ಇಯರಿಂಗ್ಸ್ ಕಲೆಕ್ಷನ್ನ ತೋರಿಸ್ತೀನಿ ಈ ಒಂದು ವಿಡಿಯೋದಲ್ಲಿ. ಸೊ
ಹ್ಮ್ ಮುಂದೆ
ಫಸ್ಟ್ ಬಂದ್ಬಿಟ್ಟು ಒಂದು ತೋರಿಸ್ತೀನಿ ನೋಡಿ ಗಾಯ್ಸ್. ಇದು ಪರ್ಸ್ನಲಿ ನನಗೆ ತುಂಬ ಇಷ್ಟ. ನನ್ನ ಲಾಸ್ಟ್ ವ್ಲಾಗಲ್ಲಿ ಮಟ್ಗುಪ್ಪೆ ಹೋದಾಗ ಇಯರಿಂಗ್ಸ್ ಹಾಕೊಂಡಿದ್ದೆ ಆ ಡ್ರೆಸ್ಸಿಗೆ, ತುಂಬಾ ಚೆನ್ನಾಗಿದೆ. ಇದು ತುಂಬ ಕ್ಯೂಟ್ ಆಗಿದೆ. ಇದ್ರ
ಇದು ನಾನು ತೊಗೊಂಬಂದಿದ್ದು ನನ್ನ ತಂಗಿ ಜೊತೆ ಶಿವಮೊಗ್ಗದಲ್ಲಿ. ಇದ್ರ ಕಾಸ್ಟ್ ಬಂದಿಟ್ಟು ತರ್ಟಿ ಫೈವ್ ರುಪೀಸ್ ಬಿತ್ತು.
ಎಲ್ಲಿಟ್ಟೆ ಮಗ? ಜಿ ಮಕ್ಕಳು ಮುಂದೆ ನಾನು ಈ ವಿಡಿಯೋ ಮಾಡೋದೇ ಫಸ್ಟ್ ಆಫ್ ಆಲ್ ತಪ್ಪು ಅನ್ಸುತ್ತೆ. ಯಾಕಂದರೆ ಒಂದು ನಿಜವಾಗ್ಲೂ ನೆಟ್ಟಿಗೆ ವಿಡಿಯೋ ಮಾಡೋಕ್ಕೆ ಕೊಡಲ್ಲ, ಅಷ್ಟು ಕಿತಾಪತಿ ಮಾಡ್ತಾರೆ. ಒಂದು ಐಟಮ್ ತೋರ್ಸೋಣ ಅನ್ನೋಷ್ಟರಲ್ಲಿ ಇನ್ನೊಂದು ಐಟಮ್ ಇರೋದೇ ಇಲ್ಲ ಅಲ್ಲಿ.
ಹೌದಾ?
ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಈ ಒಂದು ಇಯರಿಂಗ್ಸ್ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡಿದ ತಕ್ಷಣ ಇಷ್ಟ ಆಗುತ್ತೆ ನಮ್ಮ ಹೆಣ್ಮಕ್ಳಿಗಂತೂ ನಿಜವಾಗ್ಲೂ. ನನಗಂತೂ ಈ ಥರ ಜುಮ್ಕಿ ಇಯರಿಂಗ್ಸ್ ಅಂದರೆ ತುಂಬಾ ಇಷ್ಟ. ನಾನು ಡೈಲಿ ಹಾಕೊಳ್ಳಲ್ಲ, ಯಾಕಂದರೆ ಡೈಲಿ ಹಾಕೊಂಡ್ರೆ ಕಿವಿ ಹರಿದೋಗ್ಬಿಡುತ್ತೆ. ಸೊ ಅದಕ್ಕೆ ಎಲ್ಲಾದರೂ ಹೋಗ್ಬೇಕಾದ್ರೆ ಏನಾದರೂ ಫಂಕ್ಷನ್ ಟೈಮಲ್ಲಿ ಎಲ್ಲರೂ ಅದಕ್ಕೆ ತಾನೇ ಫಂಕ್ಷನ್ ಟೈಮಿಗೆ ಹಾಕೋದು. ಅಂದರೆ ಹಿಂಗೆ ಹೊರಗಡೆ ಎಲ್ಲಾದರೂ ಹೋಗ್ಬೇಕಾದ್ರೆ ಗೋಲ್ಡ್ ಇಯರಿಂಗ್ಸ್ ತೆಗೆದಿಟ್ಟು ಇದು ಹಾಕೋತೀನಿ. ನಮ್ಮ ಮನೆಯವ್ರು ಬೈತಾರೆ, ಗೋಲ್ಡ್ ಇಯರಿಂಗ್ಸ್ ಹಾಕೊಂಡ್ರು ಇದು ಹಾಕೋತೀಯಲ್ಲ ಅಂತ. ಸೊ ಇದು ಚೆನ್ನಾಗಿರುತ್ತೆ. ನಮ್ಮ ನಾವು ಹೆಣ್ಮಕ್ಳು ಗೊತ್ತಲ್ಲ, ಮ್ಯಾಚಿಂಗ್ ಮ್ಯಾಚಿಂಗ್ ಎಲ್ಲೋದ್ರೂ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಳ್ಳೋದು ಅಂತ. ಸೊ ಅದಕ್ಕೋಸ್ಕರ ಇದು ಸ್ಯಾರಿಗಳಿಗೆ ಆಗಿರ್ಬೋದು, ಕುರ್ತೀಸಿಗೆ ಆಗಿರ್ಬೋದು, ತುಂಬಾ ಲುಕ್ಕಾಗಿ ಕಾಣುತ್ತೆ ಸಿಂಪಲ್ ಸ್ಯಾರಿಗಳಿಗೆ ಇದು ಉಟ್ರೆ. ನಂಗೆ ಇದೊಂದು ಇಷ್ಟ ಆಯಿತು ಅಂತ ತೊಗೊಂಡೆ. ಇದು ಇದ್ರ ಬೆಲೆ ಎಷ್ಟು ಗೊತ್ತಾ? ನನಗೆ ನಾನು ಹೋಲ್ಸೇಲ್ ಆಗಿ ಒಂದು ಫೋರ್ ಫೈವ್ ಪರ್ಚೇಸ್ ಮಾಡಿದ್ದಕ್ಕೆ ನನಗೆ ಇದ್ರ ಎಷ್ಟು ಫೈವ್ ರುಪೀಸ್ ಡಿಸ್ಕೌಂಟ್ ಆಯಿತು, ಅಂದರೆ ninety five rupees ninety ninety five rupees ಆಯ್ತು ಇದು. ಸೊ
ಸಖತ್ತಾಗಿ ಲುಕ್ಕಾಗಿ ಕಾಣುತ್ತೆ ಹಾಕ್ಕೊಂಡ್ರೆ ಮಾತ್ರ ಈ ಇಯರಿಂಗ್ಸ್ನ. ನನಗೆ ತುಂಬ ಇಷ್ಟ ಈ ಥರ ಇಯರಿಂಗ್ಸು.
ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನೋಡಿ ಗಾಯ್ಸ್, ನಿಮಗೆ ಇಯರಿಂಗ್ಸ್ ತೋರ್ಸೋಣ ಅಂದ್ರೆ ನನ್ನ ಮಗಳು ಆಗ್ಲೇ ಎಲ್ಲ ಕಡೆ ಹರಡ್ಬಿಟ್ಟಿಯಾಳೆ. ಅಯ್ಯಪ್ಪ, ಏನ್ ಕಾಟ ಕೊಡ್ತೀರಮ್ಮ, ಎಲ್ಲೋಯ್ತು ಒಂದು ಇನ್ನೊಂದು ಎಲ್ಲೆಲ್ಲಿ ಹಾಕ್ತೀರ ನಾ? ಅದಕ್ಕೆ ನೀವು ಮಲ್ಕಾಗಾದ್ರೂ ವಿಡಿಯೋ ಮಾಡೋಣ ಅಂದ್ರೆ ನೀವು ಮಲ್ಗೋದಿಲ್ಲ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಇದು ಇದು ಚೆನ್ನಾಗಿದೆ ಅಲ್ವಾ, ಪಿಂಕ್ ಕಲರು ನೋಡಿ ಎಷ್ಟು ಕ್ಯೂಟಾಗಿ ಚೆನ್ನಾಗಿ ಕಾಣುತ್ತೆ ಅಂದ್ರೆ ಇದು ತುಂಬಾ ಟ್ರೆಡಿಷನಲ್ ಆಗಿ ತುಂಬಾ ಚೆನ್ನಾಗಿ ಲುಕ್ ಕೊಡುತ್ತೆ ಇದು. ಈ ತರ ಇಯರಿಂಗ್ಸ್ ನನಗೆ ನನಗೆ ಪರ್ಸ್ನಲಿ ಅಂದ್ರೆ ನನಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು ಇದು. ಅದಕ್ಕೆ ಇದು ನೋಡಿದ ತಕ್ಷಣ ನಾನು ತಗೊಂಡ್ಬಿಟ್ಟೆ. ಇದು ಕೂಡ ಸುಮ್ಮನೆ ಆಟ ಆಡ್ಬೇಕಷ್ಟೇ, ಆ ಆಟ ಸಾಮಾನು ತಗೊಂಡು ಆಟ ಆಡಲ್ಲ ಫ್ರೆಂಡ್ಸ್, ಆಟ ಸಾಮಾನು ತಗೊಂಡು ನಿಜವಾಗ್ಲೂ ಆಟ ಆಡಲ್ಲ, ಇಂಥದ್ದೇ ಎಲ್ಲ ತಗೊಂಡು ಆಟ ಆಡೋದು. ಈಗ ಆಟ ಸಾಮಾನು ಅಂತ ಅಲ್ಲಿ ಒಳಗಡೆ ಆಯ್ತು. ಇದು ನನಗೆ ಪರ್ಸ್ನಲಿ ತುಂಬಾನೇ ತುಂಬಾ ಇಷ್ಟ ಆಯ್ತು. ಇದು ಆಕ್ಚುಲಿ ನೋಡ್ಕೊಂಡು ಹೋಗಮ್ಮ
ओ भाई मारो मुझे, मारो मारो मुझे, मारो मारो।
ನೋಡಿದ್ರಲ್ಲ ಫ್ರೆಂಡ್ಸ್, ಸಣ್ಣ ಮಕ್ಳಿದ್ರೆ ನಿಜವಾಗ್ಲೂ ವಿಡಿಯೋ ಮಾಡಕ್ಕಂತೂ ಹೋಗ್ಲೇಬಾರ್ದು ಅನ್ಸ್ಬಿಡುತ್ತೆ. ಅಷ್ಟು ಟಿವಿ ಹಾಕಿದ್ರು ಅದಾಕಿದ್ರು ಏನಿಲ್ಲ, ಮಕ್ಳಿಗೆಲ್ಲ ಇದೇ ಬೇಕು. ಹ ನೀವ್ ಯಾಕಾದ್ರೂ ಬರ್ತಿರೋ ಕೊಡಿಲಿ, ಎಲ್ಲಿ ಹೋಯ್ತಿದ್ಯಾ? ತಗೊಂಡು ತಗೊಂಡು ಅದೆಲ್ಲ ಮುಟ್ಬೇಡ.
ಸೊ ಈ ಜುಮ್ಕಿ ಬೆಲೆನೂ ಕೂಡ ನೈಂಟಿ ಫೈವ್ ರುಪೀಸ್. ಇದು ಕೂಡ ಅದ್ರ ಜೊತೆನೇ ಹೋಲ್ಸೇಲ್ ಪ್ರೈಸಲ್ಲಿ ತೊಗೊಂಡಿದ್ದು.
ಆ್ಯಂಡ್ ನೆಕ್ಸ್ಟ್ ಒಂದು ಬಂದ್ಬಿಟ್ಟು same as it is same ಇದು ಗ್ರೀನ್ ಕಲರ್. ಗ್ರೀನ್ ಕಲರ್ ಮಕ್ಕಳು ಏನು ಕಿತಾಪತಿ ಮಾಡ್ತಾರೋ ಅಂತ ಬೇಗ ಬೇಗ ವಿಡಿಯೋ ಮಾಡಕ್ಕೆ ಹೋಗ್ತಾ ಇದ್ದೀನಿ, ನರ್ವಸ್ ಆಗ್ತಾ ಇದೆ. ಸೊ ಇದು ನಾನು ಪರ್ಚೇಸ್ ಮಾಡಿದ್ದು ಗ್ರೀನ್ ಕಲರ್. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ಸೇಮ್ ಆಸ್ it is ಹಾಗೆ, ಬಟ್ ಇದ್ರದ್ದು ಒಂದು ಜುಮ್ಕಿ ಸ್ವಲ್ಪ ಸಣ್ಣ, ಅದ್ರದ್ದು ಸ್ವಲ್ಪ ದೊಡ್ಡ ಇದೆ
ಅಯ್ಯೋ, ಡಬಲ್ ಮೀನಿಂಗು ಸರ್.
ಜುಮ್ಕಿ. ಇದು ಇದು ಕೂಡ ಅದ್ರ ಜೊತೆನೆ ಪರ್ಚೇಸ್ ಮಾಡಿದ್ದು. ಸೊ ಇದು ಕೂಡ ನೈಂಟಿ ಫೈವ್ ರುಪೀಸ್. ಇದು ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ಸೊ ನೆಕ್ಸ್ಟ್ ಒನ್ ಬಂದ್ಬಿಟ್ಟು
ಇಯರಿಂಗ್ಸು ಫಿನಿಶಿಂಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿದೆ. ಇದು ಕೂಡ ಇದು ಕೂಡ ನನಗೆ ಫೇವ್ರೆಟ್ ಇಯರಿಂಗು.
ಅದ್ರ ಜೊತೆಗೆ ಪರ್ಚೇಸ್ ಮಾಡಿದ್ದು ಈ ಒಂದು ಇಯರಿಂಗ್ಸ್ ನೋಡಿ ಚೆನ್ನಾಗಿದೆ ಅಲ್ವಾ ಇದು. ಲಕ್ಷ್ಮೀದು ತುಂಬಾ ಚೆನ್ನಾಗಿದೆ. Matte finishing design, silver colour, ಈಗಂತೂ ತುಂಬಾ ಟ್ರೆಂಡಿ ಆಗಿದೆ, ತುಂಬಾ ಚೆನ್ನಾಗಿ ಕಾಣುತ್ತಿದ್ದು. ಇದು ವೈಟ್ ಕಲರ್ ಸ್ಯಾರಿ ಆಗಿರ್ಬೋದು ಅಥವಾ ತುಂಬಾನೇ ಲುಕ್ ಆಗಿ ಕಾಣುತ್ತೆ ಕಣ್ರಿ. ವೈಟ್ ಕಲರ್ ಸ್ಯಾರಿಗಳಿಗಂತೂ ಸೂಪರ್ ಕಾಣುತ್ತೆ, ಚೆನ್ನಾಗಿ ಕಾಣುತ್ತೆ ಅಲ್ವಾ.
ಇದು ಕೂಡ ಆ ಇಯರಿಂಗ್ಸ್ಗಳ ಜೊತೆಗೆ ಪರ್ಚೇಸ್ ಮಾಡೋದಕ್ಕೆ ಇದು ಕೂಡ ನಂಗೆ ನೈಂಟಿ ಫೈವ್ ರುಪೀಸ್ ಬಿತ್ತು.
ಸೊ ಇದೊಂದು ಇಯರಿಂಗ್ಸು, ಇದು ನನಗೆ ನಮ್ಮ ಅತ್ತೆ ಕೊಡಿಸಿದ್ದು, ಓ ಅಲ್ಲಿ ತಂದು ಕೊಟ್ಟಿದ್ದು ನಮ್ಮ ಅತ್ತೆ. ಇದ್ರ ಬೆಲೆ ಎಷ್ಟು ಅಂತ ನಂಗೆ ಗೊತ್ತಿಲ್ಲ, ಅವ್ರು ನಾನು ಕೇಳಕ್ಕೆ ಹೋಗಿಲ್ಲ, ಅವರು ಹೇಳಿಲ್ಲ. ಸೊ ಇದು ಹಾಗೆ ಇಟ್ಕೊಂಡಿದ್ದೀನಿ, ಚೆನ್ನಾಗಿದೆ. ಇದು ಇನ್ನೂ ಇನ್ನೂ ವೇರ್ ಮಾಡಿಲ್ಲ ನಾನು.
ಇದಿನ್ನೂ ವೇರ್ ಮಾಡಿಲ್ಲ, ಫ್ರೆಶ್.
ನನ್ನ ಒಂದು ಈ ಇಯರಿಂಗ್ಸ್ ನಾನು ಹಾಕೊಂಡಿದ್ದೀನಿ, ನೋಡಿರ್ತೀರ ನನ್ನ ಈ ಹಿಂದಿನ ಲಾಗಲ್ಲಿ, ಮ್ಯಾರೇಜ್ ಲಾಗಲ್ಲಿ ಆಗಿರ್ಬೋದು, ಒಟ್ಟು ನೋಡಿರ್ತೀರ ಇದು ನೀವು ನಾನು ಇದು ಇಯರಿಂಗ್ಸ್ ಹಾಕೊಂಡಿದ್ದು.
ಸೊ ಇಯರಿಂಗ್ಸ್ ನಾನು ಶಿವಮೊಗ್ಗದಲ್ಲೇ ಪರ್ಚೇಸ್ ಮಾಡಿದ್ದು ನನ್ನ ತಂಗಿ ಜೊತೆ ಹೋದಾಗ. ಸೊ ತ್ರೀ ಇಯರಿಂಗ್ಸ್ ಪರ್ಚೇಸ್ ಮಾಡಿದೆ. ಸೊ ಒಂದೊಂದಕ್ಕೆ ತರ್ಟಿ ಫೈವ್ ರುಪೀಸ್ ಬಿತ್ತು, ಇದೊಂದು ಸೇರಿ.
ಬಂದ್ಬಿಟ್ಟು ನನ್ನ ಮಕ್ಕಳು ಎಲ್ಲೆಲ್ಲ ಹರಡ್ತಾರೆ, ಬಾಕ್ಸಿಂದ ಎಲ್ಲ ಆಚೆಗೆ ಎಸ್ಬಿಡ್ತಾರೆ, ಎಷ್ಟು ಬಾಕ್ಸಲ್ಲಿ ಇಟ್ಟರು ಅಷ್ಟೇ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಈ ಇಯರಿಂಗ್ಸ್. ಇಯರಿಂಗ್ಸ್ ಆಲ್ಮೋಸ್ಟ್ ನಾನು ಸುಮಾರು ಸಲ ಹಾಕಿದ್ದೀನಿ, ಇದು ಹೊಸದಂತೂ ಅಲ್ಲ, ಮದುವೆಗೆ ಮುಂಚೆ ಹಾಕಿದ ಇಯರಿಂಗ್ಸ್ ಇದು ಅಲ್ಲ, ಅರೌಂಡ್ ಫೋರ್ ಇಯರ್ಸ್ ಹಿಂದಿನ ಇಯರಿಂಗ್ಸ್ ಇದು. ನಾನು ಹಾಗೆ ಇಟ್ಕೊಂಡಿದ್ದೀನಿ, ಒಂದು ಮಾತ್ರ ಎಲ್ಲೂ ಏನಾಗಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ. ಇದಂತೂ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ತುಂಬಾನೇ ಚೆನ್ನಾಗಿದೆ ಇದು ಮುತ್ತಿನ ಇಯರಿಂಗ್ಸು. ಇದು ಎಲ್ಲದಕ್ಕೂ ತುಂಬಾನೇ ಕ್ಯೂಟ್ ಆಗಿ ಚೆನ್ನಾಗಿ ಕಾಣುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಇಯರಿಂಗ್ಸ್ ತೊಗೊಂಡು ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ನೋಡಿ ಎಷ್ಟು ಚೆನ್ನಾಗಿದೆ ಈ ಮುತ್ತಿನ ಇಯರಿಂಗ್ಸು.
ಡಬ್ಬ ತರ ಇದೆ.
ನೆನಪಿಲ್ಲ ಅದು ಯಾವಾಗ ತೊಗೊಂಡು, ಮೂರ್ನಾಲ್ಕು ವರ್ಷ ಆಯ್ತಲ್ಲ, ಸೊ ಅದಕ್ಕೆ ಇದ್ರ ಬೆಲೆ ನನಗೆ ಗೊತ್ತಿಲ್ಲ. ಅರೌಂಡ್ ತರ್ಟಿ ರುಪೀಸ್ ಏನೋ ಕೊಟ್ಟಿದ್ದೆ ಅನ್ಸುತ್ತೆ ಅವಾಗ. ಸೊ ಇನ್ನೂ ಹಾಗೆ ಇಟ್ಕೊಂಡಿದ್ದೀನಿ. ಈ ಹರಳು ಬಿದ್ದಿತ್ತು, ಸೊ ಬಿಸಾಕಕ್ಕೆ ಮನ್ಸಾಗದೆ ಮತ್ತೆ ಫೆವಿಕ್ವಿಕ್ ಗಮ್ ಹಚ್ಕೊಂಡು ಯೂಸ್ ಮಾಡ್ತಾ ಇದ್ದೀನಿ. ಆದರೂ ಬಿದ್ದಿಲ್ಲ, ತುಂಬ ಗಟ್ಟಿ ಇದೆ.
ನೀವು ಬಹಳ ಬುದ್ಧಿವಂತರು.
ಇದು ನನಗೆ ಇನ್ನೂ ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ ಗಾಯ್ಸ್.
ಯಾಕಣ?
ಅಂದರೆ ನನ್ನ ಮಗಳು ಈ ಇಯರಿಂಗ್ಸ್ನ ಹಾಳು ಮಾಡ್ಬಿಟ್ಟು ನೋಡಿ ಗಾಯ್ಸ್.
ಎಂತಹ ದುರ್ವಿಧಿ!
ಇದು ಜಾಸ್ತಿ ಹುಟ್ಟೇ ಇಲ್ಲ. ಇದು ಕೂಡ ಅದ್ರ ಜೊತೆನೆ ತೊಗೊಂಡಿದ್ದು. ಇದ್ರ ಬೆಲೆ ಕೂಡ ನೈಂಟಿ ಫೈವ್ ರುಪೀಸು. ಇದು ತುಂಬಾ ಇಷ್ಟ ಆಗಿತ್ತು, ಮೆರೂನ್ ಕಲರ್ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ತೊಗೊಂಡಿರೋವಂಥದ್ದು ಇದು. ನಾನು ತುಂಬ ಕ್ಯೂಟ್ ಆಗಿದೆ. ಬಟ್ ನನ್ನ ಮಗಳು ಯಾವ ಅವತಾರ ಮಾಡಿಟ್ಟಿದ್ದಾಳೆ ನೋಡಿ. ಇದ್ರ ಪೀಸ್ ಇಲ್ಲೇ ಇದೆ. ಹ್ಞೂ ತುಂಬ ಟ್ರೈ ಮಾಡಿದೆ, ಗಮ್ ಹಾಕಾದ್ರೂ ಜಾಯಿನ್ ಮಾಡೋಣ, ನನಗೆ ಬಿಸಾಕಕ್ಕೆ ಮನಸ್ಸಿಲ್ಲ ಅಂತ, ಬಟ್ ಆಗಿಲ್ಲ. ಅದು ಫುಲ್ಲು ಹಾಳಾಗ್ಬಿಟ್ಟಿದೆ, ಹೊಟ್ಟೆ ಎಲ್ಲ ಉರಿತಿದೆ ಗಾಯ್ಸ್. ನೋಡಿ ಮಾಡಿಟ್ಟಿದ್ದಾಳೆ ಅಂತ.
ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ್.
ಈ ಥರ ಕಚಪಚ ಕಚಪಚ ಅರ್ಧಂಬರ್ಧ ತಿಂದಿದ್ದು ಯಾರು ಹಾಕೋತಾರೆ? ಹಾಂ, ತಿಂದಿಲ್ಲ, ಮುರಿದಾಕಿದ್ರು, ಹಂಗೆ ಕಾಣ್ತಾ ಇದೆ. ಇದು ಹಲ್ಲಿಲ್ದಿರೋರು ಮೂಳೆ ಪೀಸನ್ನ ಕಚಪಚ ಜಗ್ದು ಅರ್ಧಂಬರ್ಧ ತಿಂದು ಬಿಸಾಕಿರ್ತಾರಲ್ಲ, ಹಂಗಿದೆ. ಅಯ್ಯೋ, ಇದು ನೆನ್ನೆನೇ ಹಾಳಾಗಿತ್ತು. ನಾನು ಹೆಂಗಪ್ಪ ತೋರಿಸೋದು ಅಂದ್ಕೊಂಡಿದ್ದೆ. ನಿನ್ನೆ ಇಯರಿಂಗ್ಸ್ ಎಲ್ಲ ನಾನು ನಿಮಗೆ ಶೋ ಮಾಡಬೇಕು ಅಂತಲೇ ಜೋಡಿಸಿರ್ತಿದ್ದೆ. ಆವಾಗ ಈ ಒಂದು ಇಯರಿಂಗ್ಸ್ ಎತ್ಕೊಂಡು ಹಿಂಗೆ ಮಾಡಿಟ್ಟಿದ್ದಾಳೆ. ಸೊ ಇದು
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಒಂದೊಂದು ಮುತ್ತು ಕಣೆ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಇದು ತುಂಬ ಇಷ್ಟ ಆಯಿತು, ಆದರೆ ಕಷ್ಟ ಆಗಿದೆ. ಸೊ ನೋಡೋಣ, ಏನಾದರೂ ಮಾಡೋಕ್ಕೆ ಬರುತ್ತಾ ಅಂತ ಟ್ರೈ ಮಾಡ್ತೀನಿ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಸೊ ನೆಕ್ಸ್ಟು ಬಂದುಬಿಟ್ಟು ಆ ಬೇಜಾರದ ಹಾಗೆ ಇದೆ. ಸೊ ಮರ್ತು ಖುಷಿಯಲ್ಲಿ ಮಾಡೋಣ ಮಾಡೋಣ ವಿಡಿಯೋ ಅಂತ ಅನಿಸ್ತಾ ಇದೆ, ಬಟ್ ಖುಷಿಯಲ್ಲಿ ವಿಡಿಯೋ ಮಾಡೋಕ್ಕೆ ಆಗ್ತಿಲ್ಲ. ಆ ಬೇಜಾರು ಹಾಗೆ ಇದೆ ನನಗೆ.
ನಾನೇ ಆ ನೋವನ್ನ ವಿಷಕಂಠನಾಗಿ ನುಂಗ್ತಾ ಇದ್ದೇನೆ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ.
ಆದರೂ ಗಟ್ಟಿ ಮನ್ಸು ಮಾಡಿಕೊಂಡು ಖುಷಿಯಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ಹಾಳಾಗಿದೆ ಅಂತ ಅಷ್ಟು ಪಾಪ ಅಷ್ಟು ಇಯರಿಂಗ್ಸ್ ಬೇಜಾರು ಮಾಡಬಾರ್ದಲ್ವಾ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ? ನಿನ್ ಪಾದ ಜರ.
ಸೊ ನೆಕ್ಸ್ಟ್ ಒಂದು ಬಂದುಬಿಟ್ಟು ಇದು ಕೂಡ ನಾನು ಶಿವಮೊಗ್ಗದಲ್ಲೇ ತೊಗೊಂಡಿದ್ದು ಆ್ಯಂಡ್ ತರ್ಟಿ ಫೈವ್ ರುಪೀಸ್ ಬಿತ್ತು. ಸೊ ಎಲ್ಲಾದರೂ ಸಿಂಪಲ್ ಇಲ್ಲೇ ಡ್ರೆಸ್ ಹಾಕೊಂಡಾಗೆಲ್ಲ ಹಾಕೊಳ್ಳೋಕೆ ಚೆನ್ನಾಗಿರುತ್ತೆ ಅಂತ ಇದೊಂದು ತೊಗೊಂಡೆ. ಇದು ಆ್ಯಕ್ಚುಲಿ ಇದು ನಾನು ವೇರ್ ಮಾಡಿಲ್ಲ, ಇನ್ನು ಮಾಡಬೇಕು.
ನೋಡಿ ಗಾಯ್ಸ್, ಈ ಇಯರಿಂಗ್ಸ್ ಈ ಥರ ಇದೆ.
ನೆಕ್ಸ್ಟ್ ಇನ್ನೊಂದು ಬಂದುಬಿಟ್ಟು ಈ ಇಯರಿಂಗ್ಸ್, ಇದು ಕೂಡ ಸಿಂಪಲ್ ಆಗಿದೆ. ಇದು ಎಲ್ಲಾದರೂ ಆಚೆ ಈಚೆ ಹೋದಾಗ ಹಾಕೊಳ್ಳೋಣ ಅಂತ. ಸೊ ಮನೇಲಿ ಮನೇಲಿ ಇದ್ದಾಗಂತೂ ನಿಜವಾಗ್ಲೂ ಹಾಕೊಳ್ಳಲ್ಲ. ಔಟ್ಸೈಡ್ ಎಲ್ಲಾದರೂ ಹೋದಾಗ ಇಷ್ಟಪಟ್ಟಿದ್ದು ಹಾಕೋತೀನಿ. ಮನೇಲಿ ಆಲ್ಮೋಸ್ಟ್ ನಾನು ಔಟ್ಸೈಡ್ ಹೋಗೋದೇ ಕಮ್ಮಿ ಜಾಸ್ತಿ, ಯಾಕಂದರೆ ಮಕ್ಳು ಇರ್ತಾರೆ, ಮಕ್ಕಳು ನೋಡ್ಕೊಳ್ಳೋದೇ ಟೈಮ್ ಆಗಿಬಿಡುತ್ತೆ ಮನೇಲಿ. ಸೊ ಅದಕ್ಕೆ ಔಟ್ಸೈಡ್ ಜಾಸ್ತಿ ಹೋಗಲ್ಲ, ಹೋದರೆ ಇಯರಿಂಗ್ಸ್ ಹಾಕೋತೀನಿ. ಸೊ ಒಂದೊಂದ್ಸಲ ಮನೇಲಿ ಇದ್ದಾಗ ಏನಾದರೂ ಫಂಕ್ಷನ್ ಗಿಂಕ್ಷನ್ ಅಥವಾ ಹಬ್ಬ ಹರಿದಿನ ಎಲ್ಲ ಇದ್ದಾಗಂತೂ ಅವಾಗಲೂ ಒಂದೊಂದ್ಸಲ ಹಾಕೋತೀನಿ. ಸೊ ಇದು ಕೂಡ ಅರೌಂಡ್ ತರ್ಟಿ ರುಪೀಸ್ ಬಿತ್ತು, ತರ್ಟಿ ಫೈವ್ ತರ್ಟಿ ಅದು ಇದು ತೊಗೊಂಡು ಆಲ್ಮೋಸ್ಟ್ ಮೂರು ವರ್ಷ ಆಯಿತು. ಇನ್ನೂ ಯೂಸ್ ಮಾಡಿದ್ರೆ ಒಂದ್ಸಲನೋ ಎರಡು ಸಲನೋ ಮತ್ತೆ ಯೂಸ್ ಮಾಡೋಕೆ ಹೋಗಿಲ್ಲ. ಇದೊಂದು
ಇದು ಕೂಡ ತುಂಬ ಚೆನ್ನಾಗಿದೆ ಇಯರಿಂಗ್ಸು.
ನಾನು ಮಾರಿ ಜಾತ್ರೆಯಲ್ಲಿ ತೊಗೊಂಡಿರುವಂಥ ಇಯರಿಂಗ್ಸ್, ಮಾರಿ ಜಾತ್ರೆ ಅರೌಂಡ್ ಮಾರಿ ಜಾತ್ರೆಗೆ ಈಗ ಎರಡು ವರ್ಷ ಆಗ್ತಾ ಬಂತು. ಸೊ ಅವಾಗ ತೊಗೊಂಡಿದ್ದು ಇಯರ್ ಇಯರಿಂಗ್ಸ್ ಇದು. ಸೊ ಈಗಲೂ ಉಡ್ತಾ ಇದ್ದೀನಿ. ಇದನ್ನ ಮತ್ತೆ ಕೊಡಿಸಿದ್ದು ನನಗೆ. ಇದ್ರ ಬೆಲೆನೂ ತರ್ಟಿ ಫೈವ್ ರುಪೀಸ್ ಅಷ್ಟೇ. ಆವಾಗ ಜಾತ್ರೆಯಲ್ಲಿ ಅದು ಹಿಂಗೆ ದೇವಸ್ಥಾನಕ್ಕೆ, ಮಾರಿ ಜಾತ್ರೆ ಅಲ್ಲ ಗಣಪತಿ ಜಾತ್ರೆ ಅಂತ ಮಾಡ್ತಾರೆ ನಮ್ಮ ಸಾಗರದಲ್ಲಿ. ಸೊ ಈ ತುಂಬಾನೇ ಚೆನ್ನಾಗಿರುತ್ತೆ ಗಾಯ್ಸ್ ಗಣಪತಿ ಜಾತ್ರೆ. ಸೊ ಅದಕ್ಕೋಸ್ಕರ ಆ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ಸೊ ಇದು ತೊಗೊಂಡಿದ್ದು ಗಣಪತಿ ಜಾತ್ರೆಗೆ. ದೇವಸ್ಥಾನಕ್ಕಂತ ಹೋದಾಗ ಹಾಗೆ ಇಷ್ಟ ಆಯಿತು. ನಮ್ಮ ಅತ್ತೆಗೆ ಹೇಳಿದೆ, ಹಿಂಗೆ ನೋಡ್ತಾ ಇದ್ದೆ, ನಮ್ಮ ಅತ್ತೆ ನೋಡಿ ಇಷ್ಟ ಆಯ್ತಾ ಅಂತ ಹೇಳಿ ನನಗೆ ಕೊಡಿಸಿದ್ರು. ಇದು ತರ್ಟಿ ಫೈವ್ ರುಪೀಸ್. ಇದು ತುಂಬ ಚೆನ್ನಾಗಿದೆ, ಅಂತೂ ಹಾಕೋತಾನೆ ಇರ್ತೀನಿ ನಾನು. ಮನೇಲಿ ಏನು ಫಂಕ್ಷನ್ ಅಂದರೆ ಇಲ್ಲೆಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಆಗಿರ್ಬೋದು, ಪೇಟೆಗೆ ಹೋಗ್ಬೇಕಾದ್ರೆ ಜಾಸ್ತಿ ಇಯರಿಂಗ್ಸ್ ನಾನು ಹಾಕೊಳ್ಳೋದು. ಆದರೂ ಇದ್ರದ್ದು ಮುತ್ತು ಯಾವುದು ಉದ್ರಿಲ್ಲ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಸೊ ಇದೊಂದು ನನ್ನ ಇಯರಿಂಗ್ಸ್ ಕಲೆಕ್ಷನು
ಇದ್ರದ್ದು ಮುತ್ತು ಯಾವುದೂ ಉದ್ರಿಲ್ಲ, ಅಷ್ಟು ಚೆನ್ನಾಗಿದೆ ಇದು.
ಕಲೆಕ್ಷನು ನೆಕ್ಸ್ಟ್ ಬಂದ್ಬಿಟ್ಟು ಇದಂತೂ ಗಾಯ್ಸ್ ನಾನು ನಿಜವಾಗ್ಲೂ ಇಯರಿಂಗ್ಸ್ ಉಡೋ ಅಂತ ಚಾನ್ಸ್ ಇನ್ನೂ ಸಿಕ್ಕಿಲ್ಲ, ಅದೇ ಬೇಜಾರು.
ವೈ?
ಇಯರಿಂಗ್ಸ್ ಉಡ್ಬೇಕು ಉಡ್ಬೇಕು ಅಂತ ತುಂಬಾನೇ ಆಸೆ, ಒಂದು ಸಲನೂ ಇದು ನಾನು ಉಟ್ಟಿಲ್ಲ.
ಅಯ್ಯೋ.
ಆ್ಯಕ್ಚುಲಿ ಇದ್ರ ಬೆಲೆ ಎಷ್ಟು ಗೊತ್ತಾ? ಅದಕ್ಕಿಂತನೂ ಇದು ಜಾಸ್ತಿ. ಇದು ಹಂಡ್ರೆಡ್ ರುಪಿ ಹಂಡ್ರೆಡ್ ರುಪಿ ಕಮ್ಮಿ ಇದು ನನಗೆ ಕೊಟ್ಟಿಲ್ಲ. ಸೊ ಇದ್ರದ್ದು ಇಯರಿಂಗ್ಸ್ ನನಗೆ ಉಡೋಕ್ಕಾಗಿಲ್ಲ. ಇದು ನಾನು ತೊಗೊಂಡಿದ್ದು ಬೇರೆ ಕಡೆ. ಸೊ ಇಷ್ಟ ಆಗಿತ್ತು, ಒಂದೇ ಪೀಸ್ ಇತ್ತು ಅಂತ ತೊಗೊಂಡಿದ್ದು. ಬೇರೆ ಕಲರ್ಸ್ಗಳಿದ್ವು, ಬಟ್ ನಂಗೆ ಬ್ಲೂ ತುಂಬಾ ಅಟ್ರಾಕ್ಟಿವ್ ಕಲರ್ ಆಗಿ ಕಾಣಿಸ್ತು. ಸೊ ಅದಕ್ಕೆ ನಾನು ಇದು ತೊಗೊಂಡೆ. ಸೊ ಗಾಯ್ಸ್, ಇದು ನನಗೆ ಉಡೋಕ್ಕೆ ಆಗಿಲ್ಲ ನೋಡ್ರಿ. ಈ ಒಂದು ಇಯರಿಂಗ್ಸ್ನ ನಾನು ಉಡ್ಬೇಕು ಉಡ್ಬೇಕು ಅಂದಾಗ ಈ ಅಂತ ಸುವರ್ಣ ಅವಕಾಶ ಇನ್ನೂ ಬಂದಿಲ್ಲ. ಯಾಕೆ?
ಗಾಯ್ಸ್, ಇದು ಬೇಗ ಬರಲಿ ಆ ಗಳಿಗೆ, ಅಮೃತ ಗಳಿಗೆ. ತುಂಬ ಚೆನ್ನಾಗಿದೆ ಗಾಯ್ಸ್, ಎಷ್ಟು ಚೆನ್ನಾಗಿ ಕಾಣುತ್ತೆ ಗೊತ್ತಾ ಇದು. ನಿಜವಾಗ್ಲೂ ಅವಾಗ ಅವಾಗ ಅನ್ಸುತ್ತೆ ಸುಮ್ಮನೆ ಹಾಕೊಳ್ಳೋಣ ಅಂತಲೂ ಅನ್ಸುತ್ತೆ. ಬೇಡಪ್ಪ ಮನೇಲಿ ಇರ್ತೀರಲ್ಲ.
ಇಯರಿಂಗ್ಸ್ ಹಾಕೊಂಡ್ರೆ ಮಾತ್ರ ಸಖತ್ತಾಗಿ ಲುಕ್ ಕಾಣುತ್ತೆ.
ಇಟ್ಟು ಇದು ನಾನು ತೋರಿಸಿದ್ದೀನಿ ಈಗಾಗಲೇ ನನ್ನ ಹಳೆ ವಿಡಿಯೋದಲ್ಲಿ. ಸೊ ಇದಕ್ಕೆ ಮ್ಯಾಚಿಂಗ್ ಸರಾನು ಕೂಡ ಇದೆ.
ಇದೆ. ಇದು ನನಗೆ ನಮ್ಮ ಅಮ್ಮ ಗಿಫ್ಟ್ ಮಾಡಿದ್ದು. ಇದಕ್ಕೆ ಸರ ಇದೆ. ಸೊ ಕಾಸ್ಟ್ ಎಷ್ಟು ಅಂತ ಗೊತ್ತಿಲ್ಲ, ಅಮ್ಮ ಗಿಫ್ಟ್ ಮಾಡಿ ಮಾಡಿ
ಎರಡು ತೋರಿಸ್ಬೇಕು ಅಂತ ಇತ್ತು, ಸೊ ಅದಕ್ಕೆ ತೋರಿಸ್ತಾ ಇದ್ದೀನಿ. ಏನಪ್ಪ ಅಂದರೆ ಮುಗುತಿ ಮತ್ತು ನಾವು ಮರಾಠೀಸ್ ಅಲ್ವಾ, ಸೊ ಪಂಢರಾಪುರದ ಸೈಡೆಲ್ಲ ಹೋದ ಹಾಕೊಂಡಿದ್ದು. ಇದು ನಮ್ಮ ಅತ್ತೆಗೊಂದು, ನನಗೊಂದು. ಇದು ನಮ್ಮ ಎರಡನೇ ಅತ್ತಿಗೆ, ನಮ್ಮ ಅಕ್ಷತಾ ಅತ್ತಿಗೆ ಗಿಫ್ಟ್ ಮಾಡಿದ್ದು, ಅಲ್ಲಿ ಕೊಡಿಸಿದ್ದು ಪಂಢರಾಪುರದಲ್ಲಿ. ಇದು ನಮ್ಮ ಮಾಮಿದಿದು, ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹಾಕೊಂಡ್ವಿ. ನಮ್ಮ ಕಡೆ ಎಲ್ಲ ಈ ಥರದ್ದೆಲ್ಲ ಹಾಕೊಳ್ತಾನೆ ಇರ್ತಾರೆ. ಸೊ ಚೆನ್ನಾಗಿ ಕಾಣುತ್ತಾ, ಚೆನ್ನಾಗಿ ಕಾಣುತ್ತೆ. ಸೊ ಇದು ಹಾಕೊಂಡಿರ್ತಾರೆ ನಮ್ಮ ಒಂದು ಫಂಕ್ಷನ್ಸಿಗೆಲ್ಲ. ಮರಾಠೀಸ್ ಎಲ್ಲ ಇದು ಜಾಸ್ತಿ ಇಷ್ಟಪಡ್ತಾರೆ. ಇದು ನಮ್ಮ ಅತ್ತೆದು, ನಮ್ಮ ಅತ್ತೆ ಜಾಸ್ತಿ ವೇರ್ ಮಾಡಲ್ಲ. ಎಲ್ಲಾದರೂ ಏನಾದರೂ ನಮ್ಮ ನಮ್ಮ ಸೈಡ್ ದಿಂಡಿ ಅಂತೆಲ್ಲ ಮಾಡ್ತಾರೆ. ಸೊ ನೋಡಿ ಚೆನ್ನಾಗಿ ಕಾಣ್ತಿದ್ದು.
ಡಬ್ಬ ತರ ಇದೆ.
ನಮ್ಮ ಸೈಡೆ ದಿಂಡಿ, ನಮ್ಮ ಸೈಡು ದಿಂಡಿ ಅಂತೆಲ್ಲ ಮಾಡ್ತಾರೆ. ಸೊ ಆ ದಿಂಡಿ ದಿಂಡಿ ಉತ್ಸವಕ್ಕೆಲ್ಲ ನಾವು ವೈಟ್ ಕಲರ್ ಸ್ಯಾರಿ ಅಥವಾ ವೈಟ್ ಕಲರ್ ಅಂತ ಅಲ್ಲ, ಟ್ರೆಡಿಷ್ನಲ್ ಸ್ಯಾರಿ, ಮರಾಠಿ ಸ್ಟೈಲು ಸ್ಯಾರಿ ಉಟ್ಟಿ ಈ ಥರ ಕಚ್ಚೆ ಸ್ಯಾರಿ ಉಟ್ಟಿ ಈ ಥರ ಒಂದು ನತ್ತು ಹಾಕೋತೀವಿ, ತುಂಬ ಚೆನ್ನಾಗಿರುತ್ತೆ. ಕಚ್ಚೆ ಸ್ಯಾರಿ ಎಲ್ಲ ಮರಾಠಿ ಕಡೆ ಉಡ್ತಾರೆ, ಬಟ್ ಇಲ್ಲಿ ನಾವು ಅಷ್ಟೆಲ್ಲ ಉಡಲ್ಲ, ಸಿಂಪಲ್ ಆಗಿ ಸ್ಯಾರಿ ಉಟ್ಟಿ ಈ ಥರ ಒಂದು ನತ್ತು ಹಾಕೋತೀವಿ. ಸೊ ಗೋಂದಳು ಈ ಥರ ಎಲ್ಲ ಇದ್ದಾಗ ಈ ಥರ ಎಲ್ಲ ಮಾಡಿ ಈ ಥರದ್ದೆಲ್ಲ ಹಾಕೊಂಡು ಹೋಗ್ತೀವಿ. ಸೊ ಇಷ್ಟು ಈಗ ನನ್ನ ಇಯರಿಂಗ್ಸ್ ಕಲೆಕ್ಷನ್ ನೋಡಿದ್ರಿ. ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡೋಣ ಅಂತ ನಿಮಗೆ ಏನಾದರೂ ಥಿಂಕಿಂಗ್ ಬಂದರೆ ಶೇರ್ ಮಾಡಿ. ಏನೋ ಇಲ್ಲ ಈ ವಿಡಿಯೋದಲ್ಲಿ ಏನೋ ಪ್ರಾಬ್ಲಮ್ ಇರಬೇಕು ಅಥವಾ ಚೆನ್ನಾಗಿರಬೇಕು ಅಂತ ಏನಾದರೂ ಹೇಳಬೇಕು ಅನಿಸಿದ್ರೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ.
ಆಯ್ತು ಬಿಡು.
ಸೊ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಆಲ್ ಆಪ್ಷನ್ನ ಕ್ಲಿಕ್ ಮಾಡಿದರೆ ನನ್ನ ಪ್ರತಿಯೊಂದು ವೀಡಿಯೋಸ್ ನಿಮಗೆ ಬರುತ್ತೆ. See to the next vlog, bye.